Physician, physician. ಹಾಗೆ ಮ್ಯೂ. ಸೊ ಇಲ್ಲಿ ಮ್ಯೂಸಿಕ್ ಎಲ್ರಿಗೂ ಗೊತ್ತಲ್ಲ, ಮ್ಯೂಸಿಕ್ ಎಲ್ಲ ಮಸಿಕ್ ಅಂತ ಬರಲ್ಲ, ಅದು ಮ್ಯೂಸಿಕ್ ಅಂತಾನೆ ಬರುತ್ತೆ. ಮ್ಯೂಸಿ, ಮ್ಯೂ, ಮ್ಯೂಸಿ. ಈ ಝಾನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡೋಕೆ ಟ್ರೈ ಮಾಡಿ. ಝ, ಜ ಅಲ್ಲ, ಝ, ಝ. ಮ್ಯೂಸಿಷನ್, ಮ್ಯೂಸಿಷಿಯನ್. ಪ ಲಿ ಟಿ. ಸೊ ಇದಕ್ಕೆ ನಾವು ಸಿಲೆಬಲ್ ಮೆಥಡ್ ಅಂತ ಹೇಳ್ತೀವಿ. ಸಿಲೆಬಲ್ ಅಂತ ಹೇಳಿದ್ರೆ ಒಂದು ವವೆಲ್ ಇರುತ್ತೆ, ಒಂದು ಸೌಂಡಲ್ಲಿ ಒಂದು ವವೆಲ್ ಇರುತ್ತೆ. ಓಕೆ, ಸೊ ಅದಕ್ಕೆ ಸಿಲೆಬಲ್ ಅಂತ ಹೇಳ್ತೀವಿ. ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಈಗ ಜಸ್ಟ್ ಈ ಥರ ಕಟ್ ಮಾಡೋದು, ನಾನು ಲೈನ್ ಹಾಕ್ತಿದ್ದೀನಲ್ಲ, ಅದಕ್ಕೆ ಸಿಲೆಬಲ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತೆ, ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಸೊ ಈ ಕ್ಲಾಸಲ್ಲಿ ನಾವು phonogram CI, phonogram AUGH ಆಮೇಲೆ BU ಅಲ್ಲಿವರೆಗೆ ಆಗಿದೆ. AUGH ಆದ್ಮೇಲೆ BU ಮಾಡಿದ್ವಿ. BU, BU ಆಗಿದೆ ಅಲ್ವಾ? Burn, burst, burger, burp, burl ಇದೆಲ್ಲ ಆಗಿದೆ ತಾನೆ? I, CI ಅಂತ ಬಂದಾಗ ನೋಡಿ, CI ಅಂತ ಬಂದಾಗ ಸಾಮಾನ್ಯವಾಗಿ ನಾವು ಏನಂತ ಹೇಳಬೇಕು ಅಂತ ಹೇಳಿದ್ದೆ ನಾನು. ಫೋನಿಕ್ಸ್ ಅಲ್ಲಿ ನಾವು ಏನು ಹೇಳ್ತೀವಿ? CI ಅಂತ ಬಂದಾಗ ಫೋನಿಕ್ಸ್ ಅಲ್ಲಿ CI ಅಂತ ಬರುತ್ತೆ ಅಂತ ಇಟ್ಕೊಳ್ಳಿ. CI, ಸಿಗೆ ನಾವು ಸ, ಐಗೆ ನಾವು ಇ, ಇದೇನಾಗುತ್ತೆ? ಸಿ. ಫಾರ್ ಎಕ್ಸಾಂಪಲ್ ಸಿಟಿ, ಇದನ್ನು ನಾವು ಸಿಟಿ ಅಂತ ಹೇಳ್ತೀವಿ. ಓಕೆ, ಬಟ್ CI ಅಂತ ಬಂದಾಗ CI ಮುಂದೆ ಏನು ಬರುತ್ತೆ ಅನ್ನೋದನ್ನು ನೋಡಬೇಕು. CI ಆದಮೇಲೆ ನಿಮಗೆ ಒಂದು ವೇಳೆ OUS ಬಂತ, ಅಥವಾ IAN ಬಂತ, ಅಥವಾ ಇನ್ನು IENT ಬಂತ, ENT, CIENT ಅಂತ ಬರುತ್ತೆ. ಓಕೆ, ಅದು ನೆಕ್ಸ್ಟ್ ತೋರಿಸ್ತೀನಿ, ನೆಕ್ಸ್ಟ್ ಸ್ಲೈಡಲ್ಲಿದೆ. ಈ ಥರ ಬಂದರೆ ನೀವು ಅದನ್ನು CIನ ಶ್ ಅಂತ ಹೇಳಬೇಕು. ಏನಂತ ಹೇಳಬೇಕು? ಶ್ ಅಂತ ಹೇಳಬೇಕು. ಓಕೆ, ಸೊ CI ಸಾಮಾನ್ಯವಾಗಿ CI ಅಂತ ಬಂದಾಗ ನಾವೇನು ಹೇಳ್ತೀವಿ? ಸಿ ಅಂತ ಹೇಳ್ತೀವಿ. ಓಕೆ, ಸಿಟಿ, ಸಿಟಿ ಅಂತ ಹೇಳ್ತೀವಿ, ಪೆಸಿಫಿಕ್, ಸಿಟಿ. ಓಕೆ, ಸೊ ಈ ಥರ ಬಂದಾಗ ಸಿ ಸಿ ಅಂತ ಹೇಳ್ತೀವಿ. ಬಟ್ ಈ ಸಿಚುವೇಶನ್ಸಲ್ಲಿ ಇಲ್ಲಿ IOUS ಅಥವಾ IAN, CI ಆದಮೇಲೆ ನೋಡಿ ಏನು ಬರುತ್ತೆ ಅಂತ ನೋಡಿ. ಆ ಸನ್ನಿವೇಶದಲ್ಲಿ ನಾವು ಅದನ್ನು ಶ್ ಅಂತ ಹೇಳಬೇಕು. ಓಕೆ, ಸೊ ಈಗ ಇದೇನಾಗುತ್ತೆ ಆ ಲೆಕ್ಕದಲ್ಲಿ? ಇದೇನಾಗುತ್ತೆ? ಇದು ಪದಗಳು ಸ್ವಲ್ಪ ದೊಡ್ಡ ದೊಡ್ಡದಿದೆ, ಅದನ್ನು ನಾನು ಬಿಡಿಸಿ ಬಿಡಿಸಿ ಹೇಳ್ತೀನಿ ನಿಮಗೆ. ಈಗ ಇದು ನೋಡಿ, DE, mute ಮಾಡ್ಕೊಳ್ಳಿ. ಇದು DE day. ನೋಡಿ, ಇದನ್ನು ಕೂಡಿಸ್ಕೊಳ್ಳಿ. ಇದು ಫೋನಿಕ್ಸ್ ಥರನೇ, phonics and blending, like phonics sounds ಅದನ್ನು ಬ್ಲೆಂಡ್ ಮಾಡಬೇಕು. ಸೊ ಡಿ ಮತ್ತು ಇ ಬಂದಾಗ ನಾನು ಏನು ಹೇಳಿದ್ದೆ? ಡೆ ಅಲ್ವಾ? LI, LI ಬಂದಾಗ ಏನು? ಎಲ್ ಮತ್ತು ಐ ಏನಾಗುತ್ತೆ? ಲಿ. ಸೊ ಡೆಲಿ. ಇದು CIನ ನಾನೇನು ಹೇಳಬೇಕು ಅಂದರೆ ಶ್. ಆಮೇಲೆ ಇಲ್ಲಿ OUS ಇದೆ. ಸೊ ಇದನ್ನು ಬಿಟ್ಬಿಡಿ, OU ಅಂತಾನೆ ನಿಮಗೆ ಫೋನೋಗ್ರಾಮ್ ಇದೆ. OU ಬಂದಾಗ ಏನೇನು ಸೌಂಡ್ ಬರುತ್ತೆ? OU ಬಂದಾಗ ಅವು ಬರುತ್ತೆ, ಉ ಬರುತ್ತೆ, ಅ ಬರುತ್ತೆ, ಅದೆಲ್ಲ ಮುಂದೆ ಬರುತ್ತೆ. ಓಕೆ, ಸೊ ಈಗ ಇಲ್ಲಿ ನಾವು ಅದಕ್ಕೆ ಇದನ್ನು ಅಸ್ ಅಂತ ಹೇಳಬೇಕು. ಡೆಲಿ, ಇಲ್ಲಿ ಶಾ ಹಾಕೋಬೇಕು, ಆಮೇಲೆ ಅ, ಡೆಲಿಷಸ್. ಅಲ್ಲಿಗೆ ಏನಾಯ್ತು ಅದು? ಡೆಲಿಷಸ್, ಡೆಲಿ ಶಿಯಸ್ ಅಂತ ಹೇಳಬಾರ್ದು. ಡೆಲಿಷಿಯಸ್ ಅಲ್ಲ, she S ಅಂತ ಹೇಳಬಾರ್ದು. This is wrong. Delicious, delicious ಅಂತ ಹೇಳಿದ್ರೆ ಸಾಕು. ಓಕೆ, ಸೊ ಡೆ, DE ಡೆ, LI ಲಿ, CI ಶ್, OUS us, OUS us. ತುಂಬ ಕಡೆ OUS us ಅಂತಾನೆ ಹೇಳೋದು. ಓಕೆ, ಓ ಈಗ ನಾನು ಹೇಳಿದಲ್ಲ phonogram, this is phonogram, this is not phonics. Phonics ಅಲ್ಲ, ಬ್ಲೆಂಡಿಂಗ್ ಅಲ್ಲ, ಫೋನಿಕ್ಸ್ ಅಲ್ಲ, ಇದು ಫೋನೋಗ್ರಾಮ್ ಆಗಿರೋದ್ರಿಂದ ಆ ಗುಂಪು ಅಂದರೆ ಈ ವೊವೆಲ್ ಗ್ರೂಪ್ಸ್ ಇದೆಯಲ್ಲ, ವೊವೆಲ್ ಅಥವಾ ಕಾನ್ಸನೆಂಟ್ ಗ್ರೂಪ್ ಇದ್ದಾಗ ಅದು ಅದರ ಸೌಂಡ್ ಚೇಂಜ್ ಮಾಡುತ್ತೆ. ಕಾಮನ್ ಆಗಿ ಓಗೆ ನಾವು ಏನು ಹೇಳ್ತೀವಿ? ಆ ಅಥವಾ ಓ ಅಂತ ಹೇಳ್ತೀವಿ. ಯುಗೆ ನಾವು ಯು ಅಥವಾ ಆ ಅಂತ ಹೇಳ್ತೀವಿ, ಸಾರಿ ಯು ಅಂತ ಹೇಳ್ತೀವಿ. ಬಟ್ ಫೋನೋಗ್ರಾಮ್ ಅಂತ ಬಂದಾಗ ಕೆಲವು ಎರಡು ವೊವೆಲ್ ಸೇರ್ಕೊಂಡಾಗ ಅದು ಅದರದೇ ಆದ ಸೌಂಡ್ ಮಾಡುತ್ತೆ ಅನ್ನೋದನ್ನು ನಾನು ಫಸ್ಟಿಂದಲೂ ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ. ಸೊ ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ ಯಾರೂ. ಫೋನಿಕ್ಸ್ ಬ್ಲೆಂಡಿಂಗ್, ಫೋನಿಕ್ಸ್ ಒಂದು ಕಡೆ ಇರಲಿ, ಫೋನೋಗ್ರಾಮ್ಸ್ ಒಂದು ಕಡೆ ಇರಲಿ. ಓಕೆ, ಈಗ ಇದು CON, CON ಏನಾಗುತ್ತೆ? ಕ ಆ ನ್, con, right? But CON ಕನ್ ಅಂತಲೂ ಬರುತ್ತೆ, ಅದು ಮುಂದೆ ನೆಕ್ಸ್ಟ್ ಲೆವೆಲಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ CON ಕನ್ ಅಥವಾ ಅದನ್ನು ಕಾನ್ ಅಂತಾನೂ ಬರೋ ಚಾನ್ಸಸ್ ಇರುತ್ತೆ. ಓಕೆ, ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಅದು ಓಪನ್ ಸಿಲೆಬಲ್ ಮತ್ತು ಕ್ಲೋಸ್ ಸಿಲೆಬಲ್ ಅಂತ ಒಂದು ಪಾಠ ಇದೆ, ಅದರಲ್ಲಿ ಗೊತ್ತಾಗುತ್ತೆ. ಸೊ ಇಲ್ಲಿಗ ಕಾನ್, ಇಲ್ಲಿ ಎಸ್ ಸೈಲೆಂಟ್, ಕಾನ್ ಮತ್ತೆ ಶಸ್.
ಕಾನ್ಷಿಯಸ್, ಕಾನ್ ಎಸ್ ಸೈಲೆಂಟ್ ಆಗಿರುತ್ತೆ. ಇದು CIOUS ಬಂದಾಗ, CIOUS ಬಂದಾಗ ಏನು ಮಾಡಬೇಕು? ಶಸ್ ಅಂತ ಹೇಳಬೇಕು. ಕಾನ್ಷಿಯಸ್. ಇದು ಗ್ರೇ. ಅಗೇನ್ ಇದೇನಿದು? CIOUS ಏನು? ಶಸ್, ಗ್ರೇ ಶಸ್. ಇದು ಗ್ರೇ ಯಾಕೆ? ಗ್ರಾ ಯಾಕಿಲ್ಲ? GRA, ನಾನು ಗ್ರಾ ಅಂತ ತಾನೇ ಹೇಳಿದ್ದೆ ನಿಮಗೆ. GRA, GRA, ಗ್ರಾ, right? Grand, grasp, graph ಅಥವಾ ಗ್ರಾಫ್. ಬಟ್ GRA ಇಲ್ಲಿ ಗ್ರೇ ಅಂತ ಬಂದಿದೆ. ಗ್ರೇ, ಗ್ರೇ ಯಾಕೆ ಅಂತ ಹೇಳಿದ್ರೆ ಅದು ಓಪನ್ ಸಿಲೆಬಲ್ ಮತ್ತು ಕ್ಲೋಸ್ ಸಿಲೆಬಲ್ ಅಂತ ಒಂದು ಪಾಠ ಇದೆ. ಅದರಲ್ಲಿ ಗ್ರೇ ಎಲ್ಲಿ ಬರುತ್ತೆ, ಗ್ರಾ ಎಲ್ಲಿ ಬರುತ್ತೆ ಅನ್ನೋದು ನಿಮಗೆ ಕ್ಲಾರಿಟಿ ಸಿಗುತ್ತೆ. ಇಲ್ಲಿ ನಾವು ಈ ಗ್ರೇ ಯಾಕೆ ಹೇಳ್ತಿದೀವಿ ಅಂದ್ರೆ, ಈ ಗ್ರೇದು ಮೂಲ ಪದ ಗ್ರೇಷಸ್, ಗ್ರೇಷಸ್ದು ಮೂಲ ಪದ ಗ್ರೇಸ್, ಗ್ರೇಸ್ ಮೂಲ ಪದ. ಈ ಮೂಲ ಪದ ಗ್ರೇಸ್. ಸೊ ಇಲ್ಲಿ ನಾವು ಇಲ್ಲಿ ಯಾಕೆ ಗ್ರೇ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಈ ಬರುತ್ತೆ, ಕೊನೆಯಲ್ಲಿ ಈ ಬಂದಿರೋದ್ರಿಂದ ಅದನ್ನು ನಾವು ಎ ಸ್ ಅಂತ ಹೇಳ್ತೀವಿ. ಲಾಂಗ್ ವೊವೆಲ್ ಹೇಳ್ತೀವಿ, ಶಾರ್ಟ್ ವೊವೆಲ್ ಹೇಳೋದಿಲ್ಲ. ಓಕೆ, ಅದು ನಿಮಗೆ ಸ್ಪೆಲ್ಲಿಂಗ್ ರೂಲಲ್ಲೂ ಗೊತ್ತಾಗುತ್ತೆ. ಓಕೆ, ಈಗ ಸದ್ಯಕ್ಕೆ ಅದು ಬಿಡೋಣ. ಸೊ ಇದನ್ನು ನಾವು ಹೇಗೆ ಪ್ರೊನೌನ್ಸ್ ಮಾಡಬೇಕು? ಇಲ್ಲಿ ನಾನು ಹೆಂಗೆ ಬರೀತೀನಿ ಹಾಗೆ ನೀವು ಪ್ರೊನೌನ್ಸ್ ಮಾಡೋಕ್ಕೆ ಟ್ರೈ ಮಾಡಿ ಹೊರತು ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದು ಯಾಕೆ ಹಿಂಗೆ ಹಂಗಲ್ವಲ್ಲ ಹೇಳ್ಕೊಡ್ತೀವಿ. ಫೋನಿಕ್ಸ್ ಬೇರೆ, ಫೋನೋಗ್ರಾಮ್ಸ್ ಬೇರೆ. ಓಕೆ, ರೈಟ್. ಈಗ ಇದನ್ನು ಪ್ರೆ, PRE, pre, pre. ಇದೇನು ಹೇಳಬೇಕು? ಶಸ್, precious, precious. Okay, hello,
sir ನಮಸ್ತೆ. ಕನೆಕ್ಟ್ ಆಗ್ತಾ ಇಲ್ಲ ಸರ್, ಮಾಡಕ್ ಸರ್.
ಕನೆಕ್ಟ್ ಎಲ್ಲ ಜಾಯ್ನ್ ಆಗಿದ್ದಾರಲ್ಲಪ್ಪ.
ನಂದು ಆಗ್ತಾ ಇಲ್ಲ ಸರ್. ಒಂದು ನಾಲ್ಕೈದು ಸಲ ಮಾಡ್ತಾ ಇದೆ.
ಒಂದು ನಿಮಿಷ, ನಾನು ಲಿಂಕ್ ಹಾಕ್ತೀನಿ. ಎಲ್ಲ ಜಾಯ್ನ್ ಆಗಿದ್ದಾರೆ, ಕ್ಲಾಸಲ್ಲೇ ಇದ್ದೀವಿ. ಕನೆಕ್ಟ್ ಆಗ್ತಾ ಇಲ್ಲ ಅಂದರೆ ನಿಮ್ಮದು ನೆಟ್ವರ್ಕ್ ಏನಾದರೂ ಪ್ರಾಬ್ಲಮ್ ಇರಬೇಕು ನೋಡಿ. ಎಲ್ಲರೂ ಜಾಯ್ನ್ ಆಗಿದ್ದಾರೆ.
ಚಾಲು ಇದೆ ಸರ್, ಆ್ಯಪ್ ಏನೋ ಇದು.
ನೆಟ್ವರ್ಕ್ ಇದು ಲಿಂಕ್ ಹಾಕಿದ್ದೀನಿ ನೋಡಿ, ಅದರಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ.
Okay sir.
Okay, so ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ನಾವು ಕರೆಕ್ಟಾಗಿ ನೀವು ಫೋನಿಕ್ಸ್ ಮತ್ತು ಬ್ಲೆಂಡಿಂಗನ್ನೇ ಅಪ್ಲೈ ಮಾಡಬೇಕಿಲ್ಲಿ. ಬಟ್ ಇಲ್ಲಿ ಏನು ಫೋನೋಗ್ರಾಮ್ ಅಂತ ನಾನು ಕೊಟ್ಟಿರ್ತೀನಿ, ಅದು ಬಂದಾಗ ಅದು ಚೇಂಜ್ ಆಗುತ್ತೆ. ಮತ್ತು OUS, ಇಲ್ಲಿ OUS, CIOUS ಬಂದಾಗ ಶಸ್ ಅಂತ ಹೇಳಬೇಕು. ಓಕೆ,
ಆಯ್ತು
ಅದರಲ್ಲೇ ಕನೆಕ್ಟ್ ಮಾಡಿ, ಇಲ್ಲ ಫೋನು ನಿಮ್ಮದು ರೀಸ್ಟಾರ್ಟ್ ಮಾಡಿ.
ರೀ ಸರ್, ಗೆಟ್ is new ಮೇಲೆ ಕ್ಲಿಕ್ ಮಾಡ್ಬೇಕು ಸರ್.
ಏನು
Get is new now.
ಏನಂತ ಬರ್ತಾ ಇದೆ?
Sir, you can't use this version of the Meet app any more sir.
Okay okay, so ಈಗ ಗೊತ್ತಾಯ್ತಲ್ಲ, ಇದು ವಿಶಸ್, ಇದು ಮಲಿಷಸ್, ಮಲಿಷಸ್, ಇದು ಸ್ಪೇಷಸ್, ಸ್ಪೇಷಸ್, ಇದು ಟೆನಾಶಸ್, ಟೆನಾಶಸ್, ಇದು ಫೆರೋಷಸ್, ಫೆರೋಷಸ್, ಇದು AU. AU ಬಂದಾಗ ಏನು? Audacious, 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 audacious. Okay, so CI ಇಲ್ಲಿ ನಾವು ಫೋನೋಗ್ರಾಮ್ ಅಂತ ತಗೋಬೇಕು. ಆಮೇಲೆ OUS, OUನು ಸಹ ಫೋನೋಗ್ರಾಮೇ. CIOUS ಬಂದಾಗ ಅದನ್ನು ಶಸ್ ಅಂತ ಹೇಳಬೇಕು. ಓಕೆ, ನೆಕ್ಸ್ಟ್ ಈಗ CIOUS ಬಂದಿದೆ ಇಲ್ಲಿ ಅಲ್ವಾ? ಸೊ ಇಲ್ಲಿ ಎಲ್ಲ ಇವಿಷ್ಟು 1 2 10 10 ಪದಗಳಲ್ಲಿ CIOUS ಲಾಸ್ಟಿಗೆ ಬಂದಿದೆ ಎಂಡಲ್ಲಿ. ಇಲ್ಲಿ CIAN ಬಂದಿದೆ ನೋಡಿ, AN, CIAN ಬಂದಿದೆ. ಸೊ CIAN ನಾವು ಒಟ್ಟಿಗೆ ತಗೋಬೇಕು. CIAN ಒಟ್ಟಿಗೆ ತಗೊಂಡು ಇದನ್ನ ಏನು ಹೇಳಬೇಕು? ಇದು ಫಿಸಿಷನ್. ಏನಂತ ಹೇಳಬೇಕು? ಫಿಸಿಷಿಯನ್. ನೀವು ಶಾ ದೊಡ್ಡ ಶಾ ಹಾಕೋಬಹುದು, ಚಿಕ್ಕ ಶಾ ಹಾಕೋಬಹುದು, ನೋ ಪ್ರಾಬ್ಲಮ್. ಇದನ್ನು ಹಾಕೋಬಹುದು, ಇಲ್ಲ ಶಾ. Okay, physician, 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 physician. ಹಾಗೆ ಮ್ಯೂ. ಸೊ ಇಲ್ಲಿ ಮ್ಯೂಸಿಕ್ ಎಲ್ರಿಗೂ ಗೊತ್ತಲ್ಲ, ಮ್ಯೂಸಿಕ್ ಎಲ್ಲ ಮಸಿಕ್ ಅಂತ ಬರಲ್ಲ, ಅದು ಮ್ಯೂಸಿಕ್ ಅಂತಾನೆ ಬರುತ್ತೆ. ಮ್ಯೂಸಿ, ಮ್ಯೂ, ಮ್ಯೂಸಿ. ಈ ಝಾನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡೋಕೆ ಟ್ರೈ ಮಾಡಿ. ಝಾ, ಜಾ ಅಲ್ಲ, ಝ, ಝ. ಮ್ಯೂಸಿಷನ್, ಮ್ಯೂಸಿಷಿಯನ್. ಪಾ ಲಿ ಟಿ. ಸೊ ಇದಕ್ಕೆ ನಾವು ಸಿಲೆಬಲ್ ಮೆಥಡ್ ಅಂತ ಹೇಳ್ತೀವಿ. ಸಿಲೆಬಲ್ ಅಂತ ಹೇಳಿದ್ರೆ ಒಂದು ವವೆಲ್ ಇರುತ್ತೆ, ಒಂದು ಸೌಂಡಲ್ಲಿ ಒಂದು ವವೆಲ್ ಇರುತ್ತೆ. ಓಕೆ, ಸೊ ಅದಕ್ಕೆ ಸಿಲೆಬಲ್ ಅಂತ ಹೇಳ್ತೀವಿ. ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಈಗ ಜಸ್ಟ್ ಈ ಥರ ಕಟ್ ಮಾಡೋದು, ನಾನು ಲೈನ್ ಹಾಕ್ತಿದ್ದೀನಲ್ಲ, ಅದಕ್ಕೆ ಸಿಲೆಬಲ್. ಪಾಲಿಟಿಷಿಯನ್. ಕನ್ನಡದಲ್ಲಿ ಈಗ ಪಾಲಿಟಿಷಿಯನ್ ಅಲ್ಲಿ 4 ಸಿಲೆಬಲ್ ಇದೆ ಅಂತ ಹೇಳ್ಬೇಕು ನಾವು. ಪಾಲಿಟಿಷಿಯನ್ ಕನ್ನಡದಲ್ಲಿ ಎಷ್ಟು ಅಕ್ಷರ ಬಂದಂಗಾಯ್ತು? 4 ಅಕ್ಷರ, 4.5 ಅಕ್ಷರ, ರೈಟ್? ಅದಕ್ಕೆ 4 ಸಿಲೆಬಲ್ ಇದೆ ಅಂತ. ಓಕೆ, ಸೊ ಅದು ಮುಂದೆ ನೋಡೋಣ. ಈಗ ಮ್ಯಾಜಿಷನ್, ಮ್ಯಾಜಿಷಿಯನ್ ಅಥವಾ ಮಜಿಷಿಯನ್ ಅಂತ ಹೇಳ್ಬೋದು. ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬಂದು ಮ ಜಿ, ಮಜಿ ಷನ್. ಚಿಕ್ಕ ಶಾ ಹಾಕೊಳ್ಳಿ, ದೊಡ್ಡ ಶಾ ಹಾಕೊಳ್ಳಿ, it doesn't matter. Okay, magician ಅಥವಾ ಮ್ಯಾಜಿಷಿಯನ್. ಆಕ್ಚುಲಿ ಮಜಿಷಿಯನ್ ಅಂತ ಹೇಳಬೇಕು. ಕೆಲವು ಕಡೆ ನಿಮಗೆ ಗೊತ್ತಾಗುತ್ತೆ ಮುಂದೆ ಇಂಗ್ಲೀಷಲ್ಲಿ ಎ ಯಾವಾಗ ಅ ಆಗುತ್ತೆ ಅನ್ನೋದು ನಿಮಗೆ ಅಡ್ವಾನ್ಸ್ ಲೆವೆಲ್ ಗೊತ್ತಾಗುತ್ತೆ. ಎ ಅನ್ನೋದಕ್ಕೆ 9 ಶಬ್ದ ಇದೆ ಅಂತ ಹೇಳಿದ್ದೆ ನಾನು. ಓಕೆ, ಸೊ ಎ ಆ ಆಗ್ಬೋದು, ಎ ಏನೇ ಆಗ್ಬೋದು, ಎ ಅ ಆಗ್ಬೋದು, ಎ ಎ ಆಗ್ಬೋದು, ಎ ಎ ಎ ಆಗ್ಬೋದು, ಹಾಂ ಎ ಅಥವಾ ಆ ಆಗ್ಬೋದು, ಆ. ಈಗ ಇಲ್ಲಿ ನೋಡಿ, ಇಲ್ಲಿ ಎ ಇದೆ. ಇದನ್ನು ನಾವು ಫಾದರ್ ಅಂತ ಹೇಳ್ತೀವಿ. ಫಾದರ್, ಆ ಆಕಾರ ಎಳಿತೀವಿ. ಅಲ್ಲಿ ಫ್ಯಾದರ್ ಅಂತ ಹೇಳಲ್ಲ, ಫಾದರ್. ಸೊ ಆ ಥರ ಎಗೆ ಒಟ್ಟು 9 ಶಬ್ದಗಳಿದೆ. ಅದು ಕಾಮನ್ ಆಗಿ ಯೂಸ್ ಮಾಡೋದು ನಾವು ಆ. ಅಲ್ಲಲ್ಲಿ ನಿಮಗೆ ಎ ಬರುತ್ತೆ, ಎ ಒಂದು 2 3 ಕಡೆ ಬರುತ್ತೆ, ಎ 3 ಕಡೆ ಬರುತ್ತೆ, ಅ ಅನ್ನೋದು ತುಂಬ ಬರುತ್ತೆ. ಓಕೆ, ಸೊ ಅಲ್ಲೇ ಅದೇ ಥರ ಇಲ್ಲಿ ಮಲಿಷಿಯಸ್, ಮಜಿಷಿಯನ್, ಆ ಥರ ಇಲ್ಲಿ ಮಜಿಷಿಯನ್. ಇದು ಎಲೆಕ್ಟ್ರಿಷಿಯನ್ ಅಂತಲೂ ಹೇಳ್ಬೋದು, ಇಲೆಕ್ಟ್ರಿಷಿಯನ್ ಅಂತಲೂ ಹೇಳ್ಬೋದು. ಎ ಇ ಅಂತ ಬಂದಾಗ, ಈ ಅಕ್ಷರ ಬಂದಾಗ ಇ ಅಂತಾನೆ ಬರುತ್ತೆ ಕೆಲವು ಸಲ, ಇಲ್ಲಾಂದ್ರೆ ಎ ಅಂತ ಬರುತ್ತೆ. ಓಕೆ, ಸೊ ನೀವು ಇದನ್ನು ಎಲೆಕ್ಟ್ರಿಷಿಯನ್ ಅಂತಾನೆ ಬರ್ಕೊಳ್ಳಿ, no problem. Electrician, electrician. Okay, physician, musician, politician, magician, electrician. Next ಇದು ಟೆಕ್.
TE tech, ಟೆಕ್ಕಿಗೆ ಲೈನ್ ಹಾಕೋಬೇಕು, ಟೇಕ್ ಹಾಕೋರ್ದು ಇಲ್ಲಿ ಬಿಟ್ಬಿಡಿ, ಟೆಕ್ಕಿಗೆ ಲೈನ್ ಹಾಕೋಬೇಕು. Technician, technician, technician. Okay, technician, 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 technician. ಹಾಗೆ ಇದು optician, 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 optician. Okay, optician. Next ಇದು ಇಲ್ಲಿ ಇದನ್ನು ನಾವು ಡಯಟ್ ಅಂತ ಹೇಳ್ತೀವಿ. ಡಯಟ್, DIET ಬಂದಾಗ ಡಿಯೆಟ್ ಅಂತ ಹೇಳಲ್ಲ, ಡಯಟ್ ಅಂತ ಹೇಳ್ತೀವಿ. ಮತ್ತದೇ DI ಬಂದಾಗ ಡೈ ಅಂತ ಎಲ್ಲಿ ಹೇಳಬೇಕು, DI ಬಂದಾಗ ಡಿ ಅಂತ ಎಲ್ಲಿ ಹೇಳಬೇಕು, ಅದಕ್ಕೆ ಸಪರೇಟ್ ಪಾಠ ಇದೆ. ಓಪನ್ ಸಿಲೆಬಲ್, ಕ್ಲೋಸ್ ಸಿಲೆಬಲ್ ಅಂತ ಹೇಳ್ತೀವಿ, ಅದಕ್ಕೆ ಸಪರೇಟ್ ಪಾಠ ಇದೆ. ಓಕೆ, ಈಗ ಇದನ್ನು ನಾವು ಡಯಟಿಷಿಯನ್, ಡಯಟಿಷಿಯನ್, ಡಯಟಿಷಿಯನ್. ಇದು ಬ್ಯೂಟಿ, ಬ್ಯೂಟಿ ಅಂತ ಬರುತ್ತೆ. ಬ್ಯೂಟಿ ಅಂತ ಬಂದಾಗ BEAUTI ಬರುತ್ತೆ. ಸೊ ನಿಮಗೆ EAU ಸೇರಿ EA silent ಆಗುತ್ತೆ ಇಲ್ಲಿ, ಅಲ್ಲಿ ನಮಗೆ ಬರೀ BU ಮಾತ್ರ ಉಳಿಕೊಳ್ಳುತ್ತೆ. ಸೊ ಅದನ್ನು ನಾವೇನು ಮಾಡಬೇಕು? ಬ್ಯೂಟಿಷಿಯನ್,
ಸರ್, ಇಲ್ಲಿ I silent ಇರುತ್ತೆ, ಲೈನ್ಸ್ ನಿಮಗೆ ಅದು ಗೊತ್ತೇ ಆಗಲ್ಲ ಸರ್. ಬರೀಬೇಕಾದ್ರೆ ನಾವು BU ಅಂತಾನೆ ಬರ್ಕೊಳ್ತೀವಿ ಸರ್.
beautician ಬರಿಬಾರ್ದು, ಅದಕ್ಕೆ ಓದಬೇಕು, ತುಂಬ ಓದಬೇಕು. ಈಗ ಬ್ಯೂಟಿಷಿಯನ್ ಅಂತ ಒಂದ್ಸಲ ಓದಿದ್ಮೇಲೆ ಅದು ಗೊತ್ತಾಗುತ್ತೆ. ಈಗ ಆ ಥರದ ಪದಗಳೇನು ಜಾಸ್ತಿ ಇಲ್ಲ, ಆ ಥರ ಪದಗಳು ನಿಮಗೆ ಜಾಸ್ತಿ ಇಲ್ಲ. ಓಕೆ, ನೀವು ನಾನು ಹೇಳಿದ್ನಲ್ಲ ಫೋನ್.
ನೀವು ಇನ್ ಕೇಸ್ ಈಗ
ಹಾಂ,
ಡಿಕ್ಟೇಷನ್ ಕೊಡ್ತೀರಲ್ಲ ಸರ್, ಅವಾಗ ನಾವು ಬ್ಯೂಟಿಷಿಯನ್ ಅಂತ BEUTICIAN ಅಂತ ಬರ್ಕೊಳ್ತೀವಿ. ಎ ಮಿಸ್ ಆಗ್ಬಿಡುತ್ತೆ ಸರ್, ಪ್ರೊನೌನ್ಸಿಯೇಷನ್ ಇರಲ್ಲ,
ಹೌದು ಹೌದು, ನಾನು ಹೇಳೋದು ಕೇಳಿ, ನಾನು ನಿಮಗೆ ಕೊಟ್ಟಿರೋ ಪದನ ನಾನು ನಿಮಗೆ ಡಿಕ್ಟೇಷನ್ ಕೊಡೋದು ಅಲ್ವಾ?
ಎ ಗೊತ್ತಾಗಲ್ಲ.
ನಾನು ನಿಮಗೆ ಕನ್ನಡದಲ್ಲಿ ಅದರ ಟ್ರಾನ್ಸ್ಲೇಷನ್ ಕೊಟ್ಟು ಕನ್ನಡದಲ್ಲಿ ಅದರ ಫೋನೆಟಿಕ್ಸ್ ಕೊಟ್ಟಿರ್ತೀನಿ, ಅದೇ ಪದನ ನಾನು ನಿಮಗೆ ಕೊಡೋದು. ನೀವು ಅದನ್ನೇ ಓದ್ಬಿಟ್ಟು ಅದರಲ್ಲಿ ಏನಿರುತ್ತೆ ಅದನ್ನು ಬರೀಬೇಕು. ಈಗ ಬ್ಯೂಟಿಷಿಯನ್ ಅಂತ ನಾನು ಹೇಳ್ತಾ ಇದ್ದೀನಿ, ಸ್ಪೆಸಿಫಿಕ್ ಆಗಿ ನಾನು ಹೇಳ್ತಾ ಇದ್ದೀನಿ, ಇದರಲ್ಲಿ EU silent, EA silent ಆಗುತ್ತೆ, ನೀವು BU ಬರೀಬೇಕು ಅಂತ. ಅದು ಸ್ವಲ್ಪ ನೆನಪಲ್ಲಿರಬೇಕು. ಆಮೇಲೆ ಆ ವರ್ಡ್ಸನ್ನ ಒಂದು 3-4 ಸಲ ಬರಿಬೇಕು, ಓದಬೇಕು. ಆವಾಗ ಏನಾಗುತ್ತೆ, ಬರುತ್ತೆ ಆಟೋಮೆಟಿಕ್ ಆಗಿ. ನೀವು ಬರೀ ಫೋನಿಕ್ಸ್ ಫಸ್ಟ್ ಪಾಠ ನಾನು ಮಾಡಿದ್ನಲ್ಲ ಅದನ್ನೇ ಇಟ್ಕೊಂಡು 6 ಮಂತ್ಸ್ ನಾನು ಹಾಗೆ ಸೌಂಡ್ ಕೇಳ್ಕೊಂಡೇ ಬರಿತೀನಿ ಅಂತ ಹೇಳಿದ್ರೆ ಆಗಲ್ಲ. 50% ಮಾತ್ರ, 50 to 60% ಮಾತ್ರ ನಿಮಗೆ ಫೋನಿಗೆ ಸಪೋರ್ಟ್ ಮಾಡುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಕವಿತಾ, ಅಲ್ವಾ?
ಸರ್.
ಹಾಂ, ಅದನ್ನೇ ನಾನು ಹೇಳ್ತಾ ಇರೋದು. 50% ಮಾತ್ರ ನಿಮಗೆ ಫೋನಿಕ್ಸು, ಮಿಕ್ಕಿದೆಲ್ಲ ಫೋನೋಗ್ರಾಮ್ಸ್ ಇದೆ, ಸ್ಪೆಲ್ಲಿಂಗ್ ರೂಲ್ಸ್ ಇದೆ, ಸಿಲೆಬಲ್ಸ್ ಇದೆ, ಭಾಳಷ್ಟು ವಿಷಯಗಳಿದಾವೆ, ಎಲ್ಲಾದು ಇನ್ಕ್ಲೂಡ್ ಮಾಡ್ಬೇಕು ನೀವು. ನೀವು ಸೌಂಡ್ ಕೇಳಿದ ತಕ್ಷಣ ನನಗೆ ಸೌಂಡ್ ಈ ಥರ ಕೇಳಿಸ್ತು ನಾನು ಬರ್ದೆ ಅಂತ ಹೇಳಿದ್ರೆ ಅದಂಗೆ ಅದು ಹಂಗೆ ಆಗೋದಿಲ್ಲ. ನೀವು ಎಲ್ಲ ಪ್ರತಿ ಕ್ಲಾಸಲ್ಲೂ ಹೇಳ್ತಾ ಇದ್ದೀರಾ ಈ ಪ್ರಾಬ್ಲಮ್, ಹೌದು, ನಾನು ಅದಕ್ಕೆ ಸೊಲ್ಯೂಷನ್ ಹೇಳ್ತಾ ಇದ್ದೀನಲ್ವಾ?
ಸೊಲ್ಯೂಷನ್ ಏನು? ಕೆಲವು ಅದಕ್ಕೆ ಫೋನಿಕ್ಸ್ ಅಂತ ಇರೋ, ಸಾರಿ, ಫೋನೋಗ್ರಾಮ್ಸ್ ಇರೋದು, ಅದಕ್ಕೇನೆ ಫೋನೋಗ್ರಾಮ್ಸ್ ಇರೋದು. ಫೋನೋಗ್ರಾಮ್ಸನ್ನು ನೀವು ಪದೇ ಪದೇ ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡಬೇಕು. ಮತ್ತು ಈ ವರ್ಡ್ಸನ್ನು ನಾನು ಪಾಠಗಳಲ್ಲಿ ಬರುತ್ತೆ ಮುಂದೆ, ಪಾಠನ ಓದಬೇಕು, ಪಾಠನ ರಿಪೀಟ್ ಮಾಡಬೇಕು. ಸೊ ರೀಡಿಂಗ್ you have, ತುಂಬ ಓದಬೇಕು ನೀವು. ಓದಿ ಓದಿ ಪ್ರಾಕ್ಟೀಸ್ ಆದಮೇಲೆ ಕೆಲವು ಪದಗಳೆಲ್ಲ ಉಳ್ಕೊಳ್ಳುತ್ತೆ ಮೈಂಡಲ್ಲಿ. ಜಸ್ಟ್ ನಾನು ಕೇಳಿದೆ, ಹಾಂ, ನಾನು ಬ್ಯೂಟಿಷಿಯನ್ ಅಂತ ಹೇಳಿ, ಬ್ಯೂಟಿಫುಲ್ ಅಂತ ಹೇಳ್ತೀನಿ ಅಲ್ಲಿ ನಾನು ಬರ್ದೆ, ಹಂಗಲ್ಲ ಅದು. ಬ್ಯೂಟಿಫುಲ್ ಅನ್ನೋ ಪದ ನೀವು ಮೊದಲು ನೋಡಿರಬೇಕು, ಅದರಲ್ಲಿ ಇ ಎ ಸೈಲೆಂಟ್ ಆಗ್ತಿದೆ ಅಂತ ನಾನು ಹೇಳಿದ ಮೇಲೆ ನೀವು ಮರ್ತರೆ ಹೇಗೆ ಅಲ್ವಾ? ತುಂಬ ಪದಗಳು ಹಾಗೆ ಇದೆ ಇದರಲ್ಲಿ, ಅದಕ್ಕೆ ಫೋನೋಗ್ರಾಮ್ಸ್ ಅಂತ ಹೇಳೋದು. ಈಗ ನೋಡಿ, ಇದೆ CIOUS. Sir ನೀವು ಟೆನಾಶಸ್ ಅಂತ ಹೇಳಿದ್ರಿ, ಟೆನಾಶಸ್ ಅಂತ ಹೇಳಿದ್ರಿ, ನಾನು ಹಿಂಗೆ ಬರ್ದೆ ಟೆ ನ SHUS, ಇದು ಶಸ್ಸೆ, ಟೆನಾಶಸ್. ಸರ್ ನೀವು ಟೆನಾಶಸ್ ಅಂತ ಹೇಳಿದ್ರೆ ನಾನು ಹಿಂಗೆ ಬರ್ದೆ ಸರ್, ಅಲ್ಲ, ನಾನು ಟೆನಾಶಸ್ ಅಂತ ನಿಮಗೆ ಹೇಳ್ಕೊಟ್ಟಿದ್ದು ಇದನ್ನ. ಸೊ ನೀವು ಇದನ್ನ ಇದೇ ಥರನೇ ಬರಿಬೇಕು, ಯಾವ್ದು ಹೇಳ್ಕೊಟ್ಟಿರ್ತೀವಿ ಅದು ಹಾಗೆ ಬರಿಬೇಕು. ಜಸ್ಟ್ ನೀವು ಸೌಂಡ್ ಕೇಳ್ಕೊಂಡೆ ನಾವು ಬರೀ ಇಲ್ಲ, ಸೌಂಡ್ ಡಿಫ್ರೆಂಟ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಆ ಥರ ಒಂದು ಲಾಜಿಕ್ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನೀವು ಅದನ್ನು ಫೋಕಸ್ ಮಾಡಬೇಕು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ PE ಇದೆ. PE ನಾನು ಪೇ ಅಂತ ಹೇಳಿದೆ, ಬಟ್ ಇಲ್ಲಿ ಪಿ ಅಂತ ಬರುತ್ತೆ, ಪೀಡಿಯಾಟ್ರಿಷಿಯನ್ ಅಂತ ಹೇಳ್ಬೇಕು ಇದನ್ನ. ಸೊ ಯಾವುದು ನಿಮಗೆ ವಿಶೇಷವಾಗಿರುತ್ತೆ, ವಿಚಿತ್ರವಾಗಿರುತ್ತೆ, ಅದನ್ನು ನಾವು ಅದ್ರ ಮೇಲೆ ಫೋಕಸ್ ಜಾಸ್ತಿ ಮಾಡಬೇಕು. ಎಲ್ಲ ನಾನು ಹೇಳಿದೆ 60% ಮಾತ್ರ ನಿಮಗೆ ಫೋನಿಕ್ಸ್ ಅಂಡ್ ಬ್ಲೆಂಡಿಂಗ್ ಸಹಾಯ ಮಾಡುತ್ತೆ. ಪೀಡಿಯಾಟ್ರಿಷಿಯನ್, ಪೀಡಿಯಾಟ್ರಿಷಿಯನ್, ಓಕೆ. ಅದಾದಮೇಲೆ ಮ್ಯಾಥಮ್ಯಾಟಿಷಿಯನ್. ಇಲ್ಲಿ ನೋಡಿ, ಮ್ಯಾಥಮ್ಯಾಟಿಷಿಯನ್, ಮ್ಯಾಥಮ್ಯಾಟಿಷಿಯನ್. ಓಕೆ, ಇಲ್ಲಿ TH ಇದೆ, ಅದನ್ನ ಥ ಅಂತ ಹೇಳಿದ್ರೆ ಮ್ಯಾಥೆ, ಮ್ಯಾಥೆ ಅಂತ ಹೇಳಿದ್ರ ಬದಲು ಮ್ಯಾಥಮ್ಯಾಟಿಷಿಯನ್. ಮ್ಯಾಥಮೆಟಿಕ್ಸ್ ಎಲ್ಲರಿಗೂ ಗೊತ್ತು, right? So mathematician, mathematics, mathematician. Okay, ಗೊತ್ತಾಯ್ತಲ್ಲ? ಈಗ CI ಬಂದಾಗ CI ಮುಂದೆ ಏನಿದೆ ಅಂತ ನೋಡಿ. CI ಮುಂದೆ AN ಇದೆಯಾ, IOUS, sorry, OUS ಇದೆಯಾ, ಅಥವಾ ENT ಇದೆಯಾ? ENT ಮುಂದೆ ಬರುತ್ತೆ. ಅಥವಾ AL ಇದೆಯಾ? AL ಬರುತ್ತೆ ಮುಂದೆ. Crucial, crucial, social, okay, racial ಇದೆಲ್ಲ ಬರುತ್ತೆ. ಇದು ಬಂದಾಗಲೂ AL, IAN, OUS, IENT ಬಂದಾಗ ನೀವು CIನ ಶ ಅಂತ ಹೇಳಬೇಕು. ಓಕೆ.